ಯಾತಕ್ಕೋಸ್ಕರವಾಗಿ ಮನುಷ್ಯ ಈ ಜಗತ್ತಿನಲ್ಲಿ ಹುಟ್ಟಿ ಬಂದ? ಮಾನವ ಧರ್ಮವನ್ನ ಸಾರ್ಲಿಕ್ಕಾಗಿ ಬಂದ. ನೋಡಿ, ಸಂಬಂಧಗಳು ಹೇಗಿರ್ತವೆ? ಅಣ್ಣ, ತಮ್ಮ, ಅಕ್ಕ, ತಂಗಿ, ಹೆಂಡತಿ, ಮಗಳು, ಮೊಮ್ಮಗಳು, ಭಾವ, ನಾದಿನಿ. ನೋಡಿ, ಮನುಷ್ಯ ಸಂಬಂಧಗಳು ಸಾಕಷ್ಟು ಇದೆ. ಮನುಷ್ಯರಲ್ಲಿ ಸಂಬಂಧಗಳಿಗೇನು ಕೊರತೆ ಇಲ್ಲ. ಅದೆಲ್ಲದರ ಪ್ರತೀಕವಾಗಿ ತಾಯಿ ತಂದೆಯ ಸಂಬಂಧ ಭಗವಂತನ ಸಂಬಂಧದಷ್ಟೇ ಶ್ರೇಷ್ಠವಾದದ್ದು. ನೋಡಿ, ನಾವೆಲ್ಲ ಅನ್ಕೊಳ್ತೀವಿ ದೇವರು ಮಾತ್ರ ನಮ್ಮನ್ನು ಕಾಪಾಡ್ತಾನೆ, ಅಲ್ಲಿ ಮಾರಮ್ಮ ಕಾಪಾಡ್ತಾಳೆ, ಬೋರಪ್ಪ ಕಾಪಾಡ್ತಾನೆ. ಹೌದು, ಕಾಪಾಡ್ತಾರೆ ನಿಜ, ಕಾಣದ ಶಕ್ತಿ ಇದೆ ನಿಜ. ಆದರೆ ನಿಜ ದೇವರು ಯಾರು ಕಾಪಾಡೋರು ನಮ್ಮನ್ನ? ಹೆತ್ತ ತಾಯಿ ತಂದೆಯರು ಮಾತ್ರ ಕಾಪಾಡ್ಲಿಕ್ಕೆ ಸಾಧ್ಯ. ಮಕ್ಕಳಿಗೆ ಜ್ವರ ಬಂದಾಗ ತಾವು ಕಣ್ಣೀರಾಗ್ತಾರೆ, ಮಕ್ಕಳಿಗೆ ನೋವಾದ್ರೆ ತಾವು ಕಣ್ಣೀರಾಗ್ತಾರೆ, ಮಕ್ಕಳು ನಗ್ನಗ್ತಾ ಇದ್ರೆ ಅವರು ಸಂತೋಷ ಪಡ್ತಾರೆ. ತಾವು ಬರಿಗಾಲಲ್ಲಿ ನಡೆದ್ರು ಕೂಡ ಮಕ್ಕಳಿಗೆ ಒಳ್ಳೊಳ್ಳೆ ಚಪ್ಪಲಿಯನ್ನು ಕೊಡಿಸ್ತಾರೆ. ತಾವು ಅರ್ಕಲ್ ಸೀರೆ ಅರ್ಕಲ್ ಚಡ್ಡಿಯಲ್ಲಿದ್ರು ಕೂಡ ಮಕ್ಕಳಿಗೆ ಬ್ರಾಂಡೆಡ್ ಅಂಗಿ ಚಡ್ಡಿಯನ್ನು ಕೊಡಿಸ್ತಾರೆ, ಪ್ಯಾಂಟನ್ನು ಕೊಡಿಸ್ತಾರೆ. ಹದಿನೈದು ಕಿಲೋಮೀಟರ್ ನಡ್ಕೊಂಡು ಹೋದ್ರು ಅಪ್ಪ ಮಗನಿಗೆ ಸ್ಕೂಟರ್ ಬೇಕು ಅಂದ ತಕ್ಷಣ ಲೋನಲ್ಲಾಗ್ಲಿ ಸ್ಕೂಟರ್ ಕೊಡಿಸ್ತಾನೆ. ಇಂಥ ಸಂಬಂಧವನ್ನ ಯಾವತ್ತು ಕಳ್ಕೋಬೇಡಿ. ಈ ಸಂಬಂಧಗಳೇ ನಮಗೆ ಕೊನೆಯಲ್ಲಿ ಉಳ್ಕೊಳ್ಳುವಂಥದ್ದು. ಒಂದು ಊರಲ್ಲಿ ನಿಜವಾಗಿ ನಡೆದ ಘಟನೆ. ಆ ಗ್ರಾಮದಲ್ಲಿ ತಂದೆ ತಾಯಿ ಇಬ್ಬರು ಹೆಣ್ಮಕ್ಳು, ಒಬ್ಬನೇ ಒಬ್ಬ ಗಂಡು ಮಗ. ತಂದೆಗೆ ಸ್ವಲ್ಪ ಸ್ಟ್ರೋಕ್ ಹೊಡೆದಂಗಾಯ್ತು, ಲಕ್ಕು ಹೊಡೆದು ಬಿಡ್ತು ಅಪ್ಪನಿಗೆ. ಹೆಣ್ಮಕ್ಳು ಮದುವೆ ಮಾಡಿ ಕಳಿಸ್ಬಿಟ್ಟವ್ರೆ, ಗಂಡು ಮಗ ಸೊಸೆ ಮನೇಲೇ ಇದ್ದಾರೆ. ಕೇಳಿಸ್ಕೋಬೇಕು, ನಿಮ್ಮ ಕಣ್ಣಂಚಲ್ಲಿ ನೀರು ಬರುತ್ತೆ ಬಂಧುಗಳೇ. ಆ ಮಗ ಏನ್ ಮಾಡ್ದ, ಅಪ್ಪನಿಗೆ ಯಾವಾಗ ಸ್ಟ್ರೋಕ್ ಆಯ್ತು ಎತ್ತಿ ಇಳ್ಕಕ್ಕಾಗುದಿಲ್ಲ, ಅವ್ರವನ್ನು ಅವನ್ನು ಕರ್ಕೊಂಡು ಹೋದದ್ದೇ ಒಂದು ಯಾವುದೋ ದೇವಸ್ಥಾನ ಮುಂದ್ಗಡೆ ಭಿಕ್ಷೆ ಬೇಡ ಕುಂಡ್ರಿಸ್ಬಿಟ್ಟ. ಅಪ್ಪನ್ನ ಎತ್ಕೊಂಡು ಹೋಗಿ ಅಲ್ಲಿ ಕೂರಿಸ್ತಾ, ಅವ್ರವನ್ನ ಅಲ್ಲೇ ಕೂರಿಸ್ತಾ, ಬರಬೇಡಿ ನೀವು ಮನೆಗೆ ಅಂತ ಹೇಳ್ದ. ಆ ಯಮ್ಮ ಬೆಳಗ್ಗೆಯಿಂದ ಭಿಕ್ಷಾಟನೆ ಮಾಡ್ತಾಳೆ, ಸಂಜೆಗೆ ಬಂದು ಅವಯ್ಯನಿಗೊಂಚೂರು ಅನ್ನ ತಿನ್ನಿಸ್ತಾಳೆ, ಏನೋ ಅವ್ರಿವ್ರ ಹತ್ರ ಕಾಡಿ ಬೇಡಿ ಒಂದು ಗುಳಿಗೆ ಕೊಡಿಸ್ತಾಳೆ. ಆ ಬಸ್ ಸ್ಟ್ಯಾಂಡಲ್ಲಿ ಯಾರು ಇಲ್ಲದ ಅನಾಥರಾಗೆ ಆ ಅಪ್ಪ ಅವ್ವ ಬಿದ್ದಿದ್ದಾರೆ.
ಹೆಣ್ಮಕ್ಳು ನೋಡಿ, ಹೆಣ್ಣು ಮಕ್ಕಳಲ್ಲಿ ಕನಿಕರ ಜಾಸ್ತಿ. ಆದ್ರೆ ಈ ಕಥೆನಲ್ಲಿ ನಾನು ಹೇಳ್ತಾ ಇರುವಂತ ಸ್ಟೋರಿನಲ್ಲಿ ಆ ಹೆಣ್ಣು ಮಗಳು ಅಂದ್ಲಂತೆ, ಅವನ ಮಗನಿಗೆ ಬೇಡವಾಗ ಅವ್ರ ಅಪ್ಪ ಅವ್ವ ನಾನು ಮದುವೆಯಾಗಿ ಬೇರೆ ಮನೆಗೆ ಹೋಗಿರೋನು ಹೋಗಿರೋಳು, ನಾನು ಯಾಕೆ ನೋಡ್ಕಲಿ ಅವರ, ಬೇಡ ಅವ್ರ ಸವಾಸ ಅಂತ ಅವರು ಸುಮ್ಮನೆ ಆಗ್ಬಿಟ್ರು. ಮಗ ಯಾರು ಅಳಿಯ ಒಳ್ಳೆ ಕೆಲಸದಲ್ಲಿದ್ದಾನೆ, ಒಳ್ಳೆ ಮನೆ ಕಟ್ಟವ್ರೆ ಬೆಂಗಳೂರಿನಲ್ಲಿ. ಬೆಂಗಳೂರಲ್ಲಿ ಒಳ್ಳೆ ಮನೆ ಕಟ್ಟವ್ರೆ, ಕೇಳಿಸ್ಕೊಳ್ಳಿ ದಯಮಾಡಿ ಕಡೆಗೆ. ಅಂತ ಅಳಿಯ ಆ ಅತ್ತೆ ಮಾವನ್ನ ನೋಡ್ಕೊಳಕ್ ಆಗ್ಲಿಲ್ಲ, ಅಥವಾ ಮಗಳೇ ಬೇಡ ಅಂದ್ಲು. ಕಿರಿಮಗಳು ಯಾವುದೋ ದೂರದ ಹೊರಗಡೆ ರಾಜ್ಯದಲ್ಲಿದ್ದಾಳೆ. ಒಂದಿನ ಏನಾಯ್ತು, ಆ ದೇವಸ್ಥಾನದ ಮುಂಭಾಗ ಆ ತಾಯಿ ಸತ್ತೋಗ್ತಾಳೆ. ಆ ತಾಯಿಯಲ್ಲಿ ಆರೋಗ್ಯ ಸರಿ ಇಲ್ದೇನೆ ಅನಾಥವಾಗಿ ಸತ್ತೋಗ್ತಾಳೆ. ಈ ಭಿಕ್ಷೆ ಬೇಡ್ತಿದ್ನಲ್ಲ ತಂದೆ, ಲಬಲಬೋ ಅಂತ ಬಾಯಿ ಬಿಡ್ಕೊಳ್ದಾಗ ಆ ಕಾರ್ಪೊರೇಷನ್ ಅವ್ರು ಬಂದು ಅನಾಥ ಹೆಣ ಅಂತ ಅದನ್ನ ಕನ್ಸಿಡರ್ ಮಾಡ್ತಾರೆ. ಅವತ್ತು ದುರಂತ ಏನು ಅಂದ್ರೆ, ಈ ಮಗಳಿದ್ಲಲ್ಲ, ಮಗ ಅಳಿಯ, ಮಗಳು ಅಳಿಯ ಅದೇ ದೇವಸ್ಥಾನಕ್ಕೆ ಪೂಜೆಗೆ ಬಂದವ್ರು ನೋಡಿ. ದುರಂತ ಏನು ಅಂತ ಜನ ತುಂಬ್ಕೊಂಡವ್ರೆ. ಯಾರಪ್ಪ ಯಾರಪ್ಪ ಅಂತ ಕೇಳಿದ್ಲ ಮಗಳು. ಯಾರೋ ಗೊತ್ತಿಲ್ಲಮ್ಮ, ಅನಾಥ ಹೆಣ, ವಯಸ್ಸಾಗದೆ ಸತ್ತೋಗವ್ರೆ. ಆಗ ಆ ಮಗಳಂದ್ಲು, ಅಯ್ಯೋ ಸೂತ್ಕಾಯ್ತದೆ, ಅಲ್ಲಿ ದಂಡಕ್ಕೆ ಹೋಗ್ಬೇಡ ನಡ್ರಿ, ಒಳಕ್ ಹೋಮ ಪೂಜೆ ಮಾಡ್ಸೋಕೆ ಅಂದ್ರು. ನಿಜ ದೇವರು, ಜನ್ಮ ಕೊಟ್ಟ ದೇವರು ಸತ್ತು ಅನಾಥವಾಗಿ ಬೀದಿಲ್ ಮಲ್ಗವ್ರೆ. ಆ ಮಗಳಿಗೆ ದೇವಸ್ಥಾನದೊಳಗಡೆ ದೇವ್ರು ನೋಡುವಂತ ಆತ್ರ. ತಾಯಿಯನ್ನ ತಗೊಂಡೋಗಿ ಅನಾಥ ಹೆಣ ಅಂತ ಸುಟ್ಟಾಕ್ಬಿಟ್ರು. ಮಗ ಕುಡ್ದು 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 ಅವನಿಗೆ ಶುಗರು ಬಿ ಪಿ ಜಾಸ್ತಿ ಆಗಿ ಕಿಡ್ನಿ ಫೇಲ್ಯೂರ್ ಆಯ್ತು ಅವನಿಗೆ. ಯಾರಿಗೆ? ಮಗನಿಗೆ. ಕೇಳಿಸ್ಕೊಳ್ಳಿ, ಇದೆಲ್ಲ ನಡೆದಿರುವಂತ ಘಟನೆ. ಆ ಮಗ ಹೆಂಡತಿ ಬಿಟ್ಟು ಹೋದ್ಲು ಅವನನ್ನ. ಯಾಕೆಂದ್ರೆ ಮಾಡಿದ ಕರ್ಮ ಹಿಂದೆ ಇರ್ಬೇಕಲ್ಲ, ನಮ್ಮ ಹಿಂದೆನೆ ಇದೆ ಅಲ್ವಾ. ಅಪ್ಪ ಅಮ್ಮನ ಎಲ್ಲಿ ಬಿಟ್ಟಿದ್ದ ಮಗ? ದೇವಸ್ಥಾನದ ಹತ್ರ ಭಿಕ್ಷೆ ಬೇಡಕ್ ಬಿಟ್ಟಿದ್ನಲ್ಲ. ಮಗ ಹೆಂಡತಿ ಬಿಟ್ಟೋದ್ಮೇಲೆ ಇವನು ಕುಡಿಯಕ್ ಕಾಸಿಲ್ಲ ಮನೆಯಲ್ಲಿ. ಹಾಗೇನ್ ಮಾಡ್ದ, ಅದೇ ದೇವಸ್ಥಾನದ ಇನ್ನೊಂದು ಬದಿಯಲ್ಲಿ ಭಿಕ್ಷೆ ಮಾಡಕ್ ಕೂತ್ಕೊಂಡ ಮಗ. ಈ ಕಡೆ ಅಪ್ಪ ಎದ್ದೇಳೋಕಾಗ್ದನೆ ಯಾರೋ ಬಂದು ಒಂಚೂರು ತಿಂದಿ ಅನ್ನ ಹಾಕಿದ್ರೆ ತಿಂತಾನೆ, ತವ್ಕೊಂಡೋಗಿ ಆ ಬಸ್ ಸ್ಟ್ಯಾಂಡ್ ಅಲ್ಲಿ ಮಲ್ಕೋತಾನೆ. ಆ ಕಡೆ ಬದಿನಲ್ಲಿ ಮಗ ಕಾಲು ಗ್ಯಾಂಗ್ರೀನ್ ಆಗಿ ಶುಗರ್ ಜಾಸ್ತಿ ಆಗಿ ಕಾಲು ಬೆರಳನ್ನು ಕತ್ತರಿಸಿದ್ದಾರೆ ಆಸ್ಪತ್ರೆಯಲ್ಲಿ. ಮಗ ಆ ಕಡೆ ಭಿಕ್ಷೆ ಮಾಡ್ತಾ ಇದ್ದಾನೆ. ಒಂದು ದಿನ ದುರಂತ ಏನು ಅಂದ್ರೆ, ಪೊಲೀಸ್ನವ್ರು ಬಂದು ಆ ಭಿಕ್ಷುಕರನ್ನೆಲ್ಲ ಓಡಿಸುವಾಗ ಅಪ್ಪ ಮಗ ಇಬ್ರು ಒಟ್ಟಿಗೆ ಕೂತಿದ್ದಾರೆ.
ನೋಡಿ ಎಂಥ ದುರಂತ. ಅಪ್ಪನ ಪಕ್ಕದಲ್ಲಿ ಮಗ ಕೂತವನೇ, ಗುರ್ತಿಡಿಯಕ್ಕಾಗ್ತಾ ಇಲ್ಲ ಅಪ್ಪನಿಗೆ. ಗಡ್ಡ ಮೀಸೆ ಎಲ್ಲ ಬಂದಿದೆ, ಎಲ್ಲ ಸೌದೋಗಿದ್ದಾನೆ. ಆಗ ಯಾರಪ್ಪ ನೀನು ಅಂತ ಕೇಳಿದಾಗ, ನಾನಿಂತಿಂತ ಊರವನು ಅಂದಾಗ, ನಾನ್ ಕಣೋ ನಿಮ್ಮ ಅಪ್ಪ ಅಂತೇಳಿ ಆ ಅಪ್ಪ ಮಲಗಿದ್ದ ಜಾಗದಲ್ಲಿ ಮಗನನ್ನ ಗಟ್ಟಿಯಾಗಿ ತಬ್ಕೊಂಬಿಟ್ನಂತೆ ನೋಡಿ. ನಾನು ಭಿಕ್ಷೆ ಮೇಡ್ ಸಾಕ್ತೀನಿ ಮಗನೇ, ನೀನ್ ಭಿಕ್ಷೆ ಮಾಡಬೇಡ ನೀನು ಅಂತೇಳಿ ಯಾರ್ದೋ ಸಹಾಯ ಪಡ್ಕೊಂಡು ಅವನನ್ನ ಆಟೋದಲ್ಲಿ ಕೂರಿಸ್ಕೊಂಡು ಇಬ್ರು ಅನಾಥಾಶ್ರಮದಲ್ಲಿ ಇವತ್ತಿದ್ದಾರೆ. ಅಪ್ಪ ಇನ್ನೇನು ಸಾಯ ಸ್ಥಿತಿನಲ್ಲಿದ್ದಾನೆ, ಮಗನೂ ಕೂಡ ಸಾಯ ಸ್ಥಿತಿನಲ್ಲಿದ್ದಾನೆ. ಯೋಚನೆ ಮಾಡಿ ಬಂಧುಗಳೇ, ನಾವು ತಾಯಿ ತಂದೆಯರಿಗೆ ಮಾಡಿದ ಮೋಸ ಸರಿನಾ ಇದು? ಅಪ್ಪ ಅವ್ವ ನಮ್ಮ ಹುಟ್ಟಿದ ತಕ್ಷಣ ಕುತ್ತಿಗೆ ಹೆಚ್ಚಿಬಿಟ್ಟಿದ್ರೆ ನಾವು ಈ ಜಗತ್ ನೋಡೋಕ್ಕಾಗ್ತಿತ್ತಾ? ಅವರು ನಮ್ಗೆ ಅನ್ನ ತಿನ್ಸಿ ಹಸಿದು ಅವ್ರ ತಾನೇ ಮಲಿಕೊಳ್ತಿದ್ದು. ಅಪ್ಪ ಅಮ್ಮನ್ನ ಯಾವುದೇ ಕಾರಣಕ್ಕೂ ಕೀಳಾಗಿ ನೋಡಬೇಡಿ, ಹೊರಗಡೆ ಅವ್ರನ್ನ ದೂರ ತಳ್ಳಬೇಡಿ, ಬೇರೆ ಮಾಡ್ಕೊ ಊಟ ಮಾಡುವಂತ ಹೇಳ್ಬೇಡಿ. ಹೆಣ್ಣು ಮಕ್ಕಳೇ ಆಗ್ಲಿ ಗಂಡು ಮಕ್ಕಳೇ ಆಗ್ಲಿ ಎಲ್ಲಾರು ಕೈ ಬಿಟ್ಟಾಗ ಕನಿಕರ ಅಂತ ಉಳಿದಿರೋದು ನಮ್ಮ ಮಹಾತಾಯಿ ಹೆಣ್ಣು ಮಕ್ಕಳಲ್ಲಿ. ಅವರು ಕೂಡ ಕಲ್ಲು ಹೃದಯದವರಾಗ್ಬಿಟ್ರೆ ತಾಯಿ ತಂದೆ ಯಾರ ಮನೆ ಬಾಗಿಲಿಗೆ ಹೋಗ್ತಾರವ? ಅವತ್ತು ಮಗಳು ಒಂಚೂರು ನಮ್ಮ ಅಣ್ಣ ಏನೋ ಕೈ ಬಿಟ್ಟ ಅಂತೇಳಿ ಒಂಚೂರು ಅವಳನ್ನ ಕರೆದು ಒಂಚೂರು ಪ್ರೀತಿಯಿಂದ ಅನ್ನ ಹಾಕಿದ್ರೆ ಅಪ್ಪ ಅಮ್ಮ ಇಬ್ರು ಬದುಕಿರ್ತಿದ್ರ, ಆಯುಸಿರಗಂಡು ಬದುಕ್ತಿದ್ರ, ಅವ್ರ ಪ್ರೀತಿ ಸಿಕ್ತಾ? ಕೊನೆಗೇನಾಯ್ತು? ಕೊನೆಗೇನಾಯ್ತು? ಗಂಡನಿಗೆ ರಸ್ತೆ ಅಪಘಾತದಲ್ಲಿ ಆಕ್ಸಿಡೆಂಟ್ ಆಗಿ ಸತ್ತೋದ, ಮಗಳು ವಿಧವೆ ಆದ್ಲು. ಯಾವ ತಾಯಿ ತಂದೆಯನ್ನ ದೂರ ತಳ್ಳಿದ್ಲೋ ಇವತ್ತು ಅವಳ ಮಗನು ಕೂಡ ಅದೇ ರೀತಿ ಅವಳನ್ನ ದೂರ ತಳ್ತಾ ಇದ್ದಾನೆ. ಅವತ್ತು ಸತ್ತ ಹೆಣ ಯಾರ್ದೋ ಅನಾಥ ಹೆಣ ಅಂದಾಗ ಒಂಚೂರು ಮುಖದರ್ಶನ ಮಾಡಿದ್ರೆ, ಯಾರ್ದಾದ್ರೂ ಆಗಿರ್ಲಿ, ಸತ್ತವರು ದೇವ್ರಿಗೆ ಸಮಾನ ಅಲ್ವರವ್ವ. ಮುಖದರ್ಶನ ಮಾಡಿದ್ರೆ ಅವ್ರ ತಾಯಿ ಸಿಕ್ತಿದ್ಲಲ್ವ, ಮನೆಗೋಗಿ ನೆಮ್ಮದಿಯಾಗಿ ಒಂದು ತನ್ನ ಏನೋ ಒಂದು ಇಡೀ ಕೂಳಾಕಿ ಅವಳ ಶವಸಂಸ್ಕಾರ ಮಾಡಬಹುದಾಗಿತ್ತಲ್ಲ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಬಂಧುಗಳೇ? ನೋಡಿ, ನಮ್ಮ ರಾಜೇಗೌಡರು ಮದುವೆ ಆಗದೇನೆ ಅಂಗವೈಕಲ್ಯತೆಯಿಂದ ಬಳಲಿದಂತ ಈ ಮಹಾನುಭಾವನ ಸೇವೆಯನ್ನು ಇವ್ರು ಮಾಡಿದ್ರಲ್ಲ, ಭಗವಂತ ಇವ್ರ ಕೈ ಬಿಡೋದಿಲ್ಲ, ರಾಮೋಕ್ಷವಾಗ್ತದೆ ಅವರ ಮನೆ. ಜೋರಾದ ಚಪ್ಪಾಳೆ ಬರಲಿ ನಿಮ್ಮೆಲ್ಲರಿಂದ. ನೀವು ಕೂಡ ಅಷ್ಟೇ, ತಾಯಿ ತಂದೆಯರಿಗೆ ಹಿಂತಿರುಗಿ ಮಾತಾಡೋದನ್ನ ಬಿಡಿ, ಅಹಂಕಾರದಿಂದ ಮಾತಾಡೋದನ್ನ ಬಿಡಿ. ಬಿಸಿ ರಕ್ತ ಅಹಂಕಾರದಲ್ಲಿದ್ದಾಗ ಮಾತಾಡಿದ್ರೆ ರಕ್ತ ತಣ್ಣಗಾದಾಗ ಅದರ ಯೋಚನೆಯನ್ನ ಮಾಡಬೇಕಾಗ್ತದೆ. ಹಾಗೆ ನಮ್ಮ ಈ ರಾಮನಹಳ್ಳಿಯ ಎಲ್ಲ ಬಂಧುಗಳಿಗೂ ಭಗವಂತ ಆಯುಸ್ಸು, ಆರೋಗ್ಯ, ಸೌಭಾಗ್ಯಾದಿಗಳನ್ನು ಕೊಟ್ಟು ಕಾಪಾಡಲಿ. ಏನೇ ಕೊಡದೇ ಇದ್ರೂ ಚಿಂತೆ ಇಲ್ಲ, ಭಗವಂತ ನಿಮಗೆ ಅಹಂಕಾರವನ್ನು ಕೊಡೋದು ಬೇಡ ಅಪ್ಪ ಅಂತೇಳಿ ಆ ಭಗವಂತನಲ್ಲಿ ಬೇಡ್ಕೊಳ್ತಾ ನಾವೆಲ್ಲ ಪ್ರೀತಿಯಿಂದ ಈ ಕಥೆಯನ್ನ ಕೇಳೋಣ. ಎಲ್ಲರಿಗೂ ಶರಣು ಶರಣಾರ್ಥಿ.